ಹೆಚ್ಚಿನ ದಿನಗಳಲ್ಲಿ ಸಂಡೂರು ತೋರಣಗಲ್ಲು ಹಾಗೂ ಕುಡುತಿನಿ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಹೆಚ್ಚುತ್ತಿರುವ ಮೋಟೋ ಸೈಕಲ್ ಕಳತನ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿರುವ ಬಳ್ಳಾರಿ ಜಿಲ್ಲಾ ಪೊಲೀಸ್ ಇಲಾಖೆ ಪ್ರಕರಣಗಳ ಬೀದನಿಗೆ ವಿಶೇಷ ತನಿಖಾ ತಂಡವನ್ನು ರಚಿಸಿ ಯಶಸ್ವಿ ಕಾರ್ಯಾಚರಣೆ ನಡೆಸಿದೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಡಾಕ್ಟರ್ ಶೋಭಾ ರಾಣಿ ವಿಜಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ಉಪವಿಭಾಗದ ಡಿವೈಎಸ್ಪಿ ಶ್ರೀ ಪ್ರಸಾದ್ ಗೋಖಲೆ ಹಾಗೂ ಸಂಡೂರು ವೃತ್ತ ನಿರೀಕ್ಷಕ ಶ್ರೀ ಮಹೇಶ್ ಗೌಡ ಅವರ ನೇತೃತ್ವದಲ್ಲಿ ಈ ತಂಡ ಕಾರ್ಯಾಚರಣೆ ನಡೆಸಿತು ತೋರಣಗಲು ಪಿಎಸ್ಐ ಶ್ರೀ ಡಾಕೇಶ್ ಸಂಡೂರು ಪಿಎಸ್ಐ ವೀರೇಶ್ ಮಾಳಶೆಟ್ಟಿ ಚೋರನೂರು ಪಿಎಸ್ಐ ಶ್ರೀ ರೇವಣಸಿದ್ದಪ್ಪ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಯ ಶ್ರಮದಿಂದ ಈ ಯಶಸ್ಸು ದೊರೆತಿದೆ ಸಾವಿರದ ಇಪ್ಪತ್ತೈದರಂದು ಒಂದು ಖಚಿತ ಮಾಹಿತಿ ಮೇರೆಗೆ ಆ ನಮ್ಮ ಅಧಿಕಾರಿಗಳು ಪ್ರಸನ್ನ ಗೋಖಲೆ ಅವರ ನೇತೃತ್ವದಲ್ಲಿ ಮಹೇಶ್ ಗೌಡ ಹಾಗೂ ರಾಕೇಶ್ ಪಿ ಐ ವೀರೇಶ್ ರೇವಣಸಿದ್ದಯ್ಯ ಮತ್ತು ಅಪರಾಧ ವಿಭಾಗದ ಅಲ್ಲೂರಯ್ಯ ನಾಗರಾಜು ನಾಜೀರ್ ವಸೂರಪ್ಪ ನಾಗೇಶ್ ರೆಡ್ಡಿ ತಿಪ್ಪೇಸ್ವಾಮಿ ವೇದಮೂರ್ತಿ ನೂರಾಮತ್ ಕೃಷ್ಣಮೂರ್ತಿ ಶಿವರಾಜ್ ಕಿರಣ್ ನಾಗರಾಜ್ ಸಣ್ಣಪ್ಪ ಶರಣಪ್ಪ ರವಿನಾಯ್ಕ ಅಶೋಕ್ ಶ್ರೀರಾಮಾಂಜನೇಯ ರೇವಣ್ಣ ಮತ್ತು ಬಾ ಬಾಲನಗೌಡ ಗೋವಿಂದ ರವರ ನೇತೃತ್ವ ಸಮಕ್ಷ ಖಚಿತ ಮಾಹಿತಿ ಮೇರೆಗೆ ತಿಪ್ಪೇಸ್ವಾಮಿ ಸ್ವಾಮಿ ಅಂಜಿ ಮತ್ತು ನಾಗರಾಜ್ ರವರನ್ನು ವಶಪಡಿಸಿಕೊಂಡು ಅಹ್ ಅವರನ್ನ ವಿಚಾರಣೆ ಮಾಡಿದಾಗ ತಿಳಿದು ಬಂದಿದೆ ಸುಮಾರು ಮೂವತ್ತೇಳು ಬೈಕ್ ಗಳು ವಿವಿಧೆಡೆ ಅವರು ಕಳೆತನ ಮಾಡಿ ಅವರು ತೆಗೆದುಕೊಂಡು ಹೋಗಿರೋದು ತಿಳಿದು ಬಂದಿರ್ತದೆ ಇದರಲ್ಲಿ ತೋರಣಗಲ್ಲಿ ಮೂರು ಕೌಲ್ ಬಜಾರ್ ಎರಡು ಕುಡುತಿನಿ ಎರಡು ಪೇಟೆ ಮೂರು ಒಟ್ಟು ಹತ್ತು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಪ್ರಕರಣ ದಾಖಲಾಗಿರೋದು ಕಂಡು ಬಂದಿರುತ್ತೆ ಉಳಿದ ಇನ್ನ ಇಪ್ಪತ್ತೇಳು ಬೈಕ್ ಗಳು ಎಲ್ಲಿ ಕಳೆತನ ಆಗಿದೆ ಅನ್ನೋದು ಈ ಚಾರ್ಜಿಸ್ ನಂಬರು ಮತ್ತೆ ಬೇರೆ ಒಂದು ಮಾಹಿತಿ ಮೇಲೆ ಯಾವ್ದಾರ ಎಫ್ಐಆರ್ ಆಗಿದೆಯಾ ಅಥವಾ ಈಗ ತನಿಖೆ ಅಂತ ತಿಳಿದು ದಿನಾಂಕ ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಹತ್ತಕ್ಕೆ ತೋರಣಗಲು ಬೈಪಾಸ್ ಹತ್ತಿರ ಮೋಟಾರ್ ಸೈಕಲ್ ಗಳನ್ನು ಮಾರಲು ಯತ್ನಿಸುತ್ತಿದ್ದ ಮೂರು ಆರೋಪಿತರು ತಿಪ್ಪೇಸ್ವಾಮಿ ಮೂವತ್ನಾಲ್ಕು ವರ್ಷ ನಂದಿಹಳ್ಳಿ ಅಂಜಿ ಮೂವತ್ತೆರಡು ವರ್ಷ ಲಕ್ಷ್ಮೀಪುರ ನಾಗರಾಜ್ ನಲವತ್ತು ವರ್ಷ ಲಕ್ಷ್ಮೀಪುರ ಇವರನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು ಮೊದಲು ವಶಪಡಿಸಲಾದ ಮೂರು ಮೋಟಾರ್ ಸೈಕಲ್ಗಳ ಪೈಕಿ ಎಲ್ಲವೂ ತೋರಣಗಲ್ಲು ಪೊಲೀಸ್ ಠಾಣೆಯ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದ್ದೆಂಬುವುದು ತಿಳಿಯಿತು ಆರೋಪಿತರಿಂದ ಹೆಚ್ಚಿನ ವಿಚಾರಣೆಯ ಬಳಿಕ ಕಳೆದ ಎರಡು ಮೂರು ವರ್ಷಗಳಲ್ಲಿ ಅವರು ಬಳ್ಳಾರಿ ಜಿಲ್ಲೆಯ ವಿವಿಧ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ ಮೊತ್ತ ಮೂವತ್ತೇಳು ಮೋಟಾರ್ ಸೈಕಲ್ಗಳನ್ನು ಬಚಾವಾತಿಗೆ ತಂದುಕೊಳ್ಳಲಾಗಿದೆ ಕಳ್ಳತನ ಮಾಡಿದ ಕೆಲವು ವಾಹನಗಳನ್ನು ಸ್ನೇಹಿತರಿಗೆ ಮಾರಾಟ ಮಾಡಿದ್ದು ದಾಖಲೆ ಪತ್ರಗಳನ್ನು ನೀಡುವುದಾಗಿ ಸುಳ್ಳು ಭರವಸೆ ನೀಡಿದ್ದರೂ ಉಳಿದ ವಾಹನಗಳನ್ನು ತಮ್ಮ ಮನೆ ಹತ್ತಿರದ ಸ್ಥಳಗಳಲ್ಲಿ ಬಚ್ಚಿಟ್ಟಿದ್ದರು ಪತ್ತೆ ಹಚ್ಚಲಾದ ಮೂವತ್ತೇಳು ಮೋಟಾರ್ ಸೈಕಲ್ಗಳ ಮೌಲ್ಯ ಅಂದಾಜು ಹದಿನೆಂಟು ಲಕ್ಷದ ಐವತ್ತು ಸಾವಿರ ಆಗಿರಬಹುದೆಂದು ಪೊಲೀಸರು ತಿಳಿಸಿದ್ದಾರೆ ಈ ಯಶಸ್ವಿ ಕಾರ್ಯಾಚರಣೆಯು ಜಿಲ್ಲೆಯಲ್ಲಿ ಬೃಹತ್ ಮಟ್ಟದಲ್ಲಿ ನಡೆಯುತ್ತಿದ್ದ ಮೋಟರ್ ಸೈಕಲ್ ಕಳ್ಳತನ ಸರಣಿಗೆ ಕಡಿವಾಣ ಹಾಕಿದೆ ಡಾಕ್ಟರ್ ಶೋಭಾ ರಾಣಿ ವಿಜಯ್ ಐಪಿಎಸ್ ರವರು ವಿಶೇಷ ತನಿಖಾ ತಂಡವನ್ನ ಅಧಿಕಾರಿಗಳ ಕಾರ್ಯವೈಖರಿಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಉಳಿದು ಇಪ್ಪತ್ತೇಳು ಬೈಕು ಎಫ್ಐ ಆರ್ ಆಗಿರ್ಬೋದು ಆಗದೆ ಇರ್ಬೋದು ಅದ್ರ ಬಗ್ಗೆ ಔಟ್ ಮಾಡ್ತೀವಿ ಏನ್ ಪ್ರೊಸೆಸ್ ಮಾಡ್ತಾ ಇರೋದು ಅದರಲ್ಲಿ ಈಗ ಚಾರ್ಸಿಸ್ ನಂಬರ್ ತಗೊಂಡು ಓನರ್ ಯಾರು ಅದ್ರ ಬಗ್ಗೆ ತನಿಖೆ ಕೈಗೊಂಡು ಓನರ್ನ ಅಪ್ರೋಚ್ ಮಾಡ್ತೀವಿ ಅವರು ಬೈಕ್ ಕಳ್ಳತನ ಆಗಿದೆಯಾ ಮತ್ತೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ತಿಳಿದು ಇನ್ ಕೇಸ್ ಅದು ಕಳ್ ಅಂದ್ರೆ ಅವ್ರು ಕೊಡದೇ ಇರಲಿ ಕಂಪ್ಲೇಂಟು ಅಥವಾ ಕೊಟ್ಟಿರ್ಲಿ ಅದು ಓನರ್ಗೆ ಮುಟ್ಟಿಸೋ ಅಂಥದ್ದು ಪಿ ಎಫ್ ಮಾಡ್ತೀವಿ ಇದೆಲ್ಲ ಅವರು ಕೋರ್ಟಿಂದ ಇದನ್ನ ರಿಲೀಸಿಂಗ್ ತರ್ತಾರೆ